ಆಗಸ್ಟ್ 26ರಂದು ಸಾಗರದ ಆಪ್ಸ್ಕೋಸ್ನಲ್ಲಿ 1.5 ಲಕ್ಷ ರೂಪಾಯಿಯಷ್ಟು ಬೆಳೆ ಸಾಲವನ್ನು ಪಡೆದು ವಾಪಸ್ ಮಧ್ಯಾಹ್ನ ಸಾಗರದ KSRTC bus ನಿಲ್ದಾಣದ ಬಳಿ ಹೋಗ್ತಾ ಇದ್ದಂತ ಬಸ್ ನಿಲ್ದಾಣದಲ್ಲಿ ಹೊನ್ನಾವರದ ಕಡೆ ಹೋಗೋ ಬಸ್ ಹತ್ತಿದ ವ್ಯಕ್ತಿಯ ಬ್ಯಾಗ್ನಲ್ಲಿದ್ದ ಹಣ ಕಳ್ಳತನ ಆಗಿತ್ತು. ಸಾಗರ ಠಾಣೆಯಲ್ಲಿ ಪ್ರಕರಣವೂ ಸಹ ದಾಖಲಾಗಿತ್ತು. ಅರಳಗೋಡಿನ ಪರಮೇಶ್ವರ್ ಎಂಬುವರಿಗೆ ಸೇರಿದಂತ ಪರಮೇಶ್ವರ್ ಅವರು ಸಾಗರದ ಟೌನ್ಗೆ ಬಂದು ಸಾಲ ಪಡೆದು ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಅವರು ವಾಪಸ್ ಹೊರಟಾಗ ಸಾಗರಪೇಟೆ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತಿದಾಗ ಅನುಮಾನಾಸ್ಪದವಾಗಿ ಇಬ್ಬರು ವ್ಯಕ್ತಿಗಳು ಸಹ ಬಂದಿದ್ರು. ವರದಳ್ಳಿ ಕ್ರಾಸ್ ಬಳಿ ಬ್ಯಾಗ್ ಬಳಿ ಇಟ್ಕೊಂಡಿದ್ದ ಹಣ ಇಲ್ಲ ಅನ್ನೋದು ಇವರಿಗೆ ಗೊತ್ತಾಗಿತ್ತು. ಈ ಬಗ್ಗೆ ಅವರು ಪೊಲೀಸರಿಗೆ ದೂರು ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಇದೀಗ ಅಸಾಮಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. Hubballi ಯಲ್ಲಿ ಆರೋಪಿ ಪರಶುರಾಮ ಕ್ಯಾರೆಕಟ್ಟಿ ಈತನನ್ನ ಬಂಧಿಸಲಾಗಿದೆ. ಇವರಿಂದ 1 ಲಕ್ಷ ರೂಪಾಯಿಯಷ್ಟು ನಗದು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಹಣವನ್ನ ಪರಮೇಶ್ವರ್ ಅವರಿಗೆ ವಾಪಸ್ ಕೊಡಲಾಗಿದೆ. ಆಪ್ಸ್ಕೋಸ್ನಲ್ಲಿ 1.5 ಲಕ್ಷ ರೂಪಾಯಿಯಷ್ಟು ಬೆಳೆ ಸಾಲ ಪಡೆದಿದ್ರು ಅರಳಗೋಡಿನ ಪರಮೇಶ್ವರ್ ಅವರು. ಅವರು ಬೆಳೆ ಸಾಲ ತಗೊಂಡು ಆ ಕ್ಯಾಶ್ ಅನ್ನು ತೆಗೆದುಕೊಂಡು ಅವ್ರ ಬ್ಯಾಗಲ್ಲಿ ಇಟ್ಕೊಂಡು ಬೆಳೆ ಸಾಲ, ಅವರು ರೈತರು ಹೋಗಿ ಅವ್ರಿಗೇನೋ ಕೆಲಸ ಮಾಡಬೇಕಿತ್ತು, ಯಾರಿಗೋ ಕೂಲಿ ಕೊಡಬೇಕಿತ್ತು, ಏನೋ ಖರೀದಿ ಮಾಡಬೇಕಿತ್ತು, ಅಲ್ಲಿ ಬಂದು ಬೆಳೆ ಸಾಲ ಪಡೆದು ಬ್ಯಾಗಲ್ಲಿ ಇಟ್ಕೊಂಡು ಸಾಗರ ಪೇಟೆಯಲ್ಲಿ ಒಂದು ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ಕೊನೆಗೆ ಬಸ್ ಹತ್ತಿ ಹೊರಟರು. ಬಸ್ ಹತ್ತಿ ಹೊರಟಾಗ ಅಲ್ಲಿ ಒಂದಿಬ್ರು ಅನುಮಾನಾಸ್ಪದ ವ್ಯಕ್ತಿಗಳು ಕಂಡ್ರು ಅವರಿಗೆ. ಆದ್ರೆ ವರದಳ್ಳಿ ಕ್ರಾಸ್ ಹತ್ರ ಬಂದಾಗ ಅವ್ರ ಬ್ಯಾಗಲ್ಲಿ ಹಣ ಇಲ್ಲ ಅನ್ನೋದು ಗೊತ್ತಾಯ್ತು. ಸಾಗರ ಬಸ್ ನಿಲ್ದಾಣದಿಂದ ವರದಳ್ಳಿ ಕ್ರಾಸ್ ಅಂತಂದ್ರೆ ಸರಿಸುಮಾರು ಒಂದು 1.5-2 ಕಿಲೋಮೀಟರ್ ಅಷ್ಟು. ತಕ್ಷಣ ನೋಡ್ಕೊಂಡಿದ್ದಾರೆ ಅವರು. ಆದ್ರೆ ಅವ್ರ ಬ್ಯಾಗಲ್ಲಿ ಹಣ ಇಲ್ಲ ಅಂತ ಗೊತ್ತಾಯ್ತು. ಬಸ್ ಹತ್ಬೇಕಾದ್ರೆ ಹಣ ಇದೆ, ವರದಳ್ಳಿ ಕ್ರಾಸ್ ಹತ್ರ ಬರ್ಬೇಕಾದ್ರೆ ಹಣ ಇಲ್ಲ. ತಕ್ಷಣ ಅವರು ಪೊಲೀಸರಿಗೆ ಕೊಟ್ಟಿದ್ದಾರೆ. ಈಗ ಪೊಲೀಸರು ಯಾರದು ಏನು ಅಂತ ಹೇಳಿ ತನಿಖೆ ಮಾಡಿ ಪತ್ತೆ ಮಾಡಿದ್ದಾರೆ. ಹುಬ್ಳಿಲಿ ಸಿಕ್ಕಿದ್ದಾನೆ ಆತ ಪರಶುರಾಮ ಕೆರೆಕಟ್ಟೆ ಅನ್ನೋನು. ಅವನು ಆಗ್ಲೇ 50,000 ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದ, 1.5 ಲಕ್ಷ ಕತ್ಕೊಂಡೋಗಿ. ಆ 1 ಲಕ್ಷ ರೂಪಾಯಿನ ಇಸ್ಕೊಂಡು ಈಗ ಪರಮೇಶ್ವರ್ ಅವರಿಗೆ ಸಾಗರ ಪೊಲೀಸರು ವಾಪಸ್ ಕೊಟ್ಟಿದ್ದಾರೆ.